ಯಶವಂತಪುರ ವಿಧಾನಸಭಾ ಕ್ಷೇತ್ರದ ನಾಗದೇವನಹಳ್ಳಿಯ ಉಪಾಧ್ಯಾಯ ಬಡಾವಣೆಯಲ್ಲಿ ಲಕ್ಷ್ಮೀವಲ್ಲಭ ದಶಭುಜ ಗಣಪತಿ ದೇವಾಲಯದ 8ನೇ ವರ್ಷದ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ Satishgowda ರವರ ಅಧ್ಯಕ್ಷತೆಯಲ್ಲಿ ಗೋಪೂಜೆ, ಗುರು ಗಣಪತಿ ಪೂಜೆ ಸೇರಿದಂತೆ ನಾನಾ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಆಚರಿಸಲಾಯಿತು. ಈ ದೇವಾಲಯ ಬಹಳಷ್ಟು ಶಕ್ತಿ ಹೊಂದಿದ್ದು, ಭಕ್ತಾದಿಗಳು ಮನಃಪೂರ್ವಕವಾಗಿ ಏನೇ ಬೇಡಿಕೊಂಡರೂ ಈಡೇರಿಸುವಂತಹ ದೇವಾಲಯವು ಇದಾಗಿದ್ದು, ದೇವಸ್ಥಾನದ ಮುಂಭಾಗ ವಿಶೇಷವಾಗಿ ರುದ್ರಾಕ್ಷಿ ಮರವನ್ನು ಹೊಂದಿದೆ. ಈ ಸಂದರ್ಭದಲ್ಲಿ ಭಕ್ತಾದಿಗಳೆಲ್ಲರೂ ಪೂಜೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
8ನೇ ವರ್ಷದ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ.
ಪ್ರತಿ ವರ್ಷದಂತೆ ನಡೀತಾ ಇದೆ ಅದ್ದೂರಿಯಾಗಿ. ಏನೋ ಭಗವಂತನ ಕೃಪೆಯಿಂದ ವರ್ಷದಿಂದ ವರ್ಷಕ್ಕೆ ವೃದ್ಧಿ ಆಗ್ತಾ ಇದೆ. ಇದಕ್ಕೆ ಭಗವಂತನ ಶಕ್ತಿನ ಕಾರಣ, ನಾವಿನ್ನೇನು ಹೇಳೋಕ್ಕಾಗಲ್ಲ ಇದ್ರ ಬಗ್ಗೆ. ಯಾಕೆಂದರೆ ಎಲ್ಲದಕ್ಕೂ ಭಗವಂತನ ಕೃಪೆ ಇರಬೇಕಂತೆ. ಆ ಕೃಪೆ ನನಗೆ ಯಥೇಚ್ಛವಾಗಿದೆ ಅಂತ ನನಗೆ ಈ ಮುಖ ಗೊತ್ತಾಗ್ತಾ ಇದೆ ನನಗೀಗ.
ಬೆಳಿಗ್ಗೆಲ್ಲ ಏನೆಲ್ಲ ಕಾರ್ಯಕ್ರಮ?
ಕಲಾಭಿವೃದ್ಧ ಹೋಮ ಮತ್ತು ಈಗ ಪೂರ್ಣಾಹುತಿ ಆಗಿದೆ. ಇನ್ನು ಈಗ ಅಭಿಷೇಕ ನಡೀತಾ ಇದೆ.
ಹಿಂದೂ ಧರ್ಮ ಅಂದ್ರೆ ಕೆಲವೊಂದೆಲ್ಲ ಭಕ್ತಿಗಳು ಸ್ವಲ್ಪ ಕಡಿಮೆ ಆಗ್ತಿದ್ದಾರೆ ಸರ್. ಸೊ ಭಕ್ತಿಗಳ ಒಂದು
ಯುವ ಪೀಳಿಗೆಯಲ್ಲಿ ಸ್ವಲ್ಪ ಭಯ ಭಕ್ತಿ ಎಲ್ಲ ಕಡಿಮೆ ಇದೆ ಈಗ. ಆದರೆ ನಾವೆಲ್ಲ ಅವ್ರಿಗೆ ಜಾಗೃತಿಗೊಳಿಸ್ಬೇಕು ಮತ್ತು ಸನಾತನ ಧರ್ಮದ ಬಗ್ಗೆ ನಾವು ತಿಳಿಸ್ಬೇಕು ಮಕ್ಕಳಿಗೆ, ಹಿಂದಿನ ಪೀಳಿಗೆಗೆ ನಾವು ತಿಳಿಸ್ಬೇಕು.
ಜೊತೆಗೆ ಈ ಒಂದು ದೇವಸ್ಥಾನದ ಒಂದು ವಿಶೇಷತೆ ಸರ್?
ವಿಶೇಷತೆ ಏನಂದರೆ ದಶಭುಜ ಗಣಪತಿ ಇದು. ಇದು ಇಂಡಿಯಾದಲ್ಲಿ ಮೂರನೇ ದೇವಸ್ಥಾನ ಇದು. ಒಂದು ನಂಜನಗೂಡಲ್ಲಿದೆ, ಇನ್ನೊಂದು ಚೆನ್ನೈನಲ್ಲಿದೆ, ಒಂದು ನಾಗದೇವನಹಳ್ಳಿಲಿದೆ. ಇದ್ರ ವಿಶೇಷ ಏನಪ್ಪ ಅಂದರೆ ರುದ್ರಾಕ್ಷಿ ಮರ ಇದೆ ನಮ್ಮ ದೇವಸ್ಥಾನದಲ್ಲಿ. ಬೆಂಗಳೂರಲ್ಲಿ ಯಾವ ದೇವಸ್ಥಾನದಲ್ಲೂ ವಿಶೇಷವಾಗಿ ರುದ್ರಾಕ್ಷಿ ಮರ ಇಲ್ಲ. ಮತ್ತು ಬನ್ನಿ ಮರ ಇದೆ. ಏನೋ ದೈವಿ ಕೃಪೆಗೆ ಏನೇನು ಬೇಕೋ ಎಲ್ಲ ಇದೆ ನಮ್ಮಲ್ಲಿ.
ಸರ್, ಆಮೇಲೆ ಕೆಲವರು ಭಕ್ತಾದಿಗಳು ಹೇಳ್ತಿದ್ರು ನಾವು ಪುಣ್ಯಕ್ಷೇತ್ರ ಮಾಡಬೇಕು ಅಂತ ಹೇಳಿದ್ರು. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅದು ಅವರವರ ಅನಿಸಿಕೆ. ಅದು ಅವರು ಏನು ಅನ್ಕೊಂಡಿದ್ರು ಆಗಿದ್ರೆ ನೆರವೇರಿದ್ರೆ ಅವ್ರ ಪುಣ್ಯಕ್ಷೇತ್ರನೇ ಹೌದದು. ನನಗಂತೂ ಏನೇನು ಅನ್ಕೊಂಡಿದ್ದು ಎಲ್ಲ ಆಗಿದೆ. ಹಂಗಾಗಿ ನನ್ನ ಪುಣ್ಯಕ್ಷೇತ್ರನೇ ಇದು. ತಪೋಭೂಮಿ ಅಂದರೂ ತಪ್ಪಾಗಲ್ಲ. ನಮ್ಮ ಬನ್ನಿ, ದರ್ಶನ ಮಾಡಿ, ನಮ್ಮ ಭಗವಂತನ ಕೃಪೆಗೆ ಪಾತ್ರರಾಗಿ. ನಮ್ಮ DCP ಅವ್ರು ಬಂದಿದ್ದರು, ತಬ್ಲಾ ನಾಣಿಯವ್ರು ಬಂದಿದ್ದರು, ನಮ್ಮ ಕಬಡ್ಡಿ ಬಾಬು ಅವ್ರ ಮಗ ಎಲ್ಲ ಬಂದಿದ್ದರು. ಈಗ MLA ಅವ್ರು ಬರ್ತಾರೆ. ಈಗ ವಿನಯ್ ಗುರೂಜಿ ಅವರು, ಅವ್ರದ್ದು ಆಶೀರ್ವಾಚನ ಇದೆ.
ವಾರ್ಷಿಕೋತ್ಸವ ಏನಿದೆಯೋ ಈ ವಾರ್ಷಿಕೋತ್ಸವದ ರೂವಾರಿನೇ ನಮ್ಮ ಅಧ್ಯಕ್ಷರು Satishgowda ರು. ಜೊತೆಗೆ ನಮ್ಮ ಸಂಸ್ಥೆಯ ನಮ್ಮ ಚಂದ್ರಶೇಖರ್ ಅವರು, ನಮ್ಮ ಸಾಹೇಬರು ಶ್ರೀಧರ್ ಅವರು, ಶಶಿಕುಮಾರ್ ಅವರು, ನಾಗೇಂದ್ರ ಅವರು, ಕೃಷ್ಣಮೂರ್ತಿಯವರು, ಶ್ರೀಧರ್ ಅವರು, ಶ್ರೀಧರ್ ಹೇಳಿದೆ, ನಮ್ಮ ಹಾಲ್ಯ ಮೇಡಮ್ ಅವರು, ಇವರೆಲ್ಲರ ಒಂದು ಟೀಮು ಭಾಳ ಪ್ರವೃತ್ತಿಯಾಗಿ ನಮ್ಮ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ಎಲ್ಲರೂ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿ ನಡೀತಾ ಇದೆ, ಅದ್ದೂರಿಯಾಗಿ ನಡೀತಾ ಇದೆ. ವಿಶೇಷತೆ ಏನಂದ್ರೆ ವರ್ಷಕ್ಕೆ ವರ್ಷಕ್ಕೆ ಅಭಿವೃದ್ಧಿ ಆಗ್ತಾ ಇದೆ. ಅದು ಹೆಂಗೆ ನಡೆಯುತ್ತೆ ಅಂತಂದ್ರೆ ಹಿಂದಿನ ದಿವಸ ನಾವು ಏನೇನು ಮಾಡಿರ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ನಮ್ಮ Satishgowda ರು ಮುಂದಾಳತ್ವದಲ್ಲಿ ಅವರೇ ಎಲ್ಲ ರೆಡಿ ಮಾಡಿಬಿಟ್ಟಿರ್ತಾರೆ, ಏನೇನು ಆಗ್ಬೇಕು ಏನೇನು ಆಗ್ಬೇಕು ಅಂತ. ನಮಗೆ ಬಂದಾದ್ಮೇಲೆ ಗೊತ್ತಾಗುತ್ತೆ ಏನೇನು ಆಗುತ್ತೆ ಅಂತ. ಭಾಳ ಚೆನ್ನಾಗಿ ನಿರೂಪಣೆಯನ್ನ ಅವರ ಮಾರ್ಗದರ್ಶನ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅದ್ದೂರಿಯಾಗಿ ನಡೀತಾ ಇದೆ ಕಾರ್ಯಕ್ರಮ. ಇದರಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಭಕ್ತಾದಿಗಳಿಗೆ ಒಂದು ಕಳಕಳಿ ಏನು ಅಂದ್ರೆ, ನಾವು 4 ಜನ ಸೇರೋ ಅಥವಾ 5-6 ಜನ ಸೇರೋ ಮಾಡೋ ಹಬ್ಬ ಅಲ್ಲ ಇದು, ಎಲ್ಲರೂ ಸೇರಿ ಮಾಡೋ ಹಬ್ಬ. ಇಲ್ಲಿ ಯಾರೂ ತಂದು ರುದ್ರಾಕ್ಷಿ ಮರವನ್ನು ಹಾಕಿಲ್ಲ, ತಾನ್ ತಾನಾಗೆ ಹುಟ್ಟಿರ್ತಕ್ಕಂಥದ್ದು. ಆಮೇಲೆ ಬನ್ನಿ ಮರನೂ ಅಷ್ಟೇ, ಯಾರೂ ತಂದು ಇಲ್ಲಿ ಗಿಡ ನೆಟ್ಟು ಮರ ಮಾಡಿದ್ದಲ್ಲ, ನೀರಾಕಿ ಬೆಳೆಸಿದ್ದಲ್ಲ, ತಂತಾನಾಗೆ ಬೆಳೆದಿರ್ತಕ್ಕಂಥದ್ದು. ಇಲ್ಲಿ ಒಂದು ದಶಭುಜ ಗಣಪತಿ ಒಂದು ಇಲ್ಲಿ ಬಂದು ಸೇರ್ಬೇಕು, ಇಲ್ಲಿ ಪ್ರತಿಷ್ಠಾಪನೆಗೊಳ್ಬೇಕು ಅಂದರೆ ಅವ್ರ ತಂದೆ ಇರೋ ಜಾಗ ಇದು. ರುದ್ರಾಕ್ಷಿ ಮರ ಈಶ್ವರನ ಜಾಗ. ಅದ್ರ ಜಾಗದಲ್ಲಿ ಲಕ್ಷ್ಮೀ ಸಮೇತವಾಗಿ ಬಂದು ಇಲ್ಲಿ ಭಕ್ತಾದಿಗಳನ್ನು ಅರಸಲಿಕ್ಕೆ ಕುಂತಿರ್ತಕ್ಕಂಥ ಒಂದು ಶಕ್ತಿ ವನ ಇದು. ಈ ವನದಲ್ಲಿ ಎಲ್ಲರೂ ಭಕ್ತಾದಿಗಳು ಅದ್ರ ಅವರ ಪ್ರಾರ್ಥನೆಯನ್ನು ಸಲ್ಲಿಸಿ ಪ್ರಾರ್ಥನೆಗೆ ಮತ್ತು ಅದರ ಸದ್ಭಕ್ತಿಗೆ ಒಳಗಾಗಬೇಕು ಅಂತ ಕೇಳ್ಕೊತೀವಿ.
ಈ ಕ್ಷೇತ್ರದಲ್ಲಿ ಗಣಪತಿ ಮಹಾ ಶಕ್ತಿ ಉಳ್ಳುವಂಥದ್ದು, ಯಾರೇನೇ ಕೋರ್ಕೊಂಡ್ರು ಖಂಡಿತವಾಗಿ ಆಗುವಂಥದ್ದು. ಈಗ ನಮ್ಮಲ್ಲೇ ಸುಮಾರು ಉದಾಹರಣೆಗಳಿವೆ. ಏನು ಕೋರ್ಕೊಂಡಿದ್ದಾರೆ ಅದು ತಕ್ಷಣದಲ್ಲೇ ಅಥವಾ ಕೆಲವು ದಿನಗಳಲ್ಲೇ ಆಗುವಂಥ ಒಂದು ಪ್ರತೀತಿ ಇಲ್ಲಿ ಇದೆ. ಹಾಗಾಗಿ ಈ ಕ್ಷೇತ್ರ ಮಹಾ ಶಕ್ತಿಶಾಲಿ. ಯಾವುದೇ ವ್ಯಕ್ತಿ ಈ ಕ್ಷೇತ್ರಕ್ಕೆ ಸ್ವಲ್ಪ ಏನಾದರೂ ವ್ಯತಿರಿಕ್ತವಾಗಿತ್ತು ಅಂದರೆ ಅವ್ರನ್ನ ಹತ್ರಕ್ಕೂ ಇಟ್ಕೊಳ್ಳಲ್ಲ. ಆ ಥರದಲ್ಲೆಲ್ಲ ಭಾಳ ಕಟ್ಟುನಿಟ್ಟಿಂದ ಭಾಳ ಶಕ್ತಿಯನ್ನು ಪ್ರದರ್ಶಿಸುವಂಥ ಒಂದು ಕ್ಷೇತ್ರವಾಗಿದೆ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ನಮ್ಮ ದೇವಸ್ಥಾನ.
ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ದಶಭುಜ ಗಣಪ ಲಕ್ಷ್ಮೀ ವಲ್ಲಭ ಶ್ರೀ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀನಿ. 8ನೇ ವರ್ಷದ ವಾರ್ಷಿಕೋತ್ಸವ. ಲಾಸ್ಟ್ ಟೈಮು ಬಂದಿದ್ದೆ. ನಮ್ಮ Satishgowda ರು ಅಧ್ಯಕ್ಷತೆ, ಆತ್ಮೀಯ ಸ್ನೇಹಿತರು ಪ್ರತಿ ವರ್ಷ ಕರೀತಾರೆ. ತುಂಬ ಚೆನ್ನಾಗಿ ಯಾಗ ಯಜ್ಞಗಳನ್ನೆಲ್ಲ ಮಾಡ್ತಾರೆ. ಸಾರ್ವಜನಿಕರಿಗೆ, ಇಲ್ಲಿರೋ ಬಡಾವಣೆಗೆ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೆ ಪ್ರತಿ ವರ್ಷ ವಾರ್ಷಿಕೋತ್ಸವದಲ್ಲಿ ಪ್ರತಿ ಜೋಡಿನೂ ಕರೆಸಿ ಮನೆ ಮನೆಗೂ ಎಲ್ಲರೂ ಬಂದು ಭಕ್ತಾದಿಗಳೆಲ್ಲ ಬಂದು ಮನಪೂರ್ವಕವಾಗಿ ದೇವರಿಗೆ ಅವರ ಭಕ್ತಿಯನ್ನು ಅರ್ಪಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ನಾನು ಹೋಗಿ ನಮಸ್ಕಾರ ಹಾಕಿದೆ, ತುಂಬ ಸಂತೋಷ ಆಯಿತು. ಬನ್ನಿ, ಸುತ್ತಮುತ್ತ ಇರೋರೆಲ್ಲ ಬಂದು ಸ್ವಾಮಿ ದರ್ಶನ ಮಾಡಿ ಅದು ಅವ್ರ ಕೃಪೆಗೆ ಪಾತ್ರ ಆಗಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ. ದೈವವಿಲ್ಲದೆ ನಾವಿಲ್ಲ. ದಯವಿಟ್ಟು ಎಲ್ಲರೂ ಬನ್ನಿ ದೇವಸ್ಥಾನಕ್ಕೆ. ದೇವರು ನಮಗೆ ಅವರು ಆಶೀರ್ವಾದ ಬೇಕೇ ಬೇಕು. ಅದರಲ್ಲೂ ಪ್ರಥಮ ಪೂಜಿತ ಗಣಪನ ದೇವಸ್ಥಾನ ಇದು. ಲಕ್ಷ್ಮೀ ವಲ್ಲಭ ದಶಭುಜ ಗಣಪ ತುಂಬ ವಿಶೇಷ, ಬೇರೆ ಕಡೆ ಎಲ್ಲೂ ಇಲ್ಲ. ಸೊ ಆದ್ದರಿಂದ ಬಂದು ಇಲ್ಲಿ ದರ್ಶನ ಮಾಡಿ ಸ್ವಾಮಿಗೆ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತೀನಿ. ನಮಸ್ಕಾರ.
ನಮಸ್ತೆ.
ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡಬೇಕು.
ನನ್ನ ಪರಿಚಯ ನಿಮಗೆಲ್ಲ ಇರುತ್ತೆ.
ಮನೆಯಲ್ಲಿ ಮಾಡಿದಾಗ ಸೀಮಿತವಾಗಿರ್ತಕ್ಕಂಥ ಜನರಷ್ಟೇ ಅಲ್ಲಿರ್ತಾರೆ.
ನಾನು ಮೈಕೋ ನಾಗರಾಜ್ ಅಂತ. ಈ ದೇವಸ್ಥಾನಕ್ಕೆ ನಾನು ಪ್ರತಿ ವರ್ಷನೂ ಬರ್ತೀನಿ.
ದೇವಾಲಯ ಹಾಗಾಗುವುದಿಲ್ಲ.
ಇದು ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ಅಂತ ತುಂಬ ವಿಶೇಷವಾದ ದೇವಸ್ಥಾನ.
ದೇವಾಲಯಕ್ಕೆ ಪ್ರತಿ ದಿವಸವೂ ಕೂಡ ಭಕ್ತರು ಬಂದು ಆ ಭಾವನೆಯಿಂದ ವಿಗ್ರಹಕ್ಕೆ ನಮಸ್ಕಾರವನ್ನ ಮಾಡ್ತಾರೆ.
ಇಲ್ಲಿ ಎಲ್ಲ ಭಕ್ತರು ತುಂಬ ತುಂಬ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮ ಆಚರಣೆ ಮಾಡ್ತಾರೆ.
ತಮ್ಮ ಇಷ್ಟಾರ್ಥಗಳನ್ನ ಆ ಭಗವಂತನಲ್ಲಿ ಕೇಳ್ಕೊಳ್ತಾರೆ.
ಇದರಲ್ಲಿ ನಮ್ಮ ಆತ್ಮೀಯ ಗೆಳೆಯರೆಲ್ಲ ಕಮಿಟಿನಲ್ಲಿದ್ದಾರೆ.
ಆ ಭಕ್ತರು ಯಾರ್ಯಾರು ಪ್ರತಿ ದಿವಸ ಆಗಮಿಸ್ತಾರಲ್ಲ, ಅವರ ಒಂದು ಆ ಶಕ್ತಿ ಎನ್ನುವಂತಹದ್ದು ಕೂಡ ಇಲ್ಲಿ ಜಾಗೃತವಾಗಿರುತ್ತದೆ.
ಅವರು ನಮ್ಮನ್ನು ಪ್ರತಿ ವರ್ಷ ಇಲ್ಲಿಗೆ ಕರೀತಾರೆ, ನಾವು ಬರ್ತೀವಿ. ಇಲ್ಲಿಗೆ ಬಂದಮೇಲೆ ನಮಗೂ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಗಿದೆ.
ಆದ್ದರಿಂದಲೇ ದೇವಾಲಯದಲ್ಲಿ ದೈವೀ ಶಕ್ತಿಯ ಒಂದು ಜಾಗೃತ ಅವಸ್ಥೆ ಎನ್ನುವಂತಹದ್ದು ಇರ್ತದೆ ಎನ್ನುವಂತಹ ಕಾರಣದಿಂದ ದೇವಾಲಯ ಹೆಚ್ಚು ಪ್ರಶಸ್ತವಾಗಿರ್ತಕ್ಕಂಥದ್ದು ಪುಣ್ಯ ಸಂಪಾದನೆಯನ್ನ ಮಾಡಿಕೊಳ್ಳಲಿಕ್ಕೆ.
ಇದರಲ್ಲಿ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ, ನಾವು ರುದ್ರಾಕ್ಷಿ ಮಣಿ ತಗೋಬೇಕು ಅಂದರೆ ಊರೆಲ್ಲ ಹುಡ್ಕಾಡ್ತಾ ಇರ್ತೀವಿ. ಆದರೆ ಈ ದೇವಸ್ಥಾನದಲ್ಲೇ ಒಂದು ಮರ ಇದೆ, ಇಲ್ಲೇ ರುದ್ರಾಕ್ಷಿ ಇದೆ. ಇಲ್ಲೇನಾದರೂ ರುದ್ರಾಕ್ಷಿ ತೊಗೊಂಡು, ನಾನು ಕಳೆದ ಬಾರಿ ಒಂದು 4-5 ರುದ್ರಾಕ್ಷಿ ತೊಗೊಂಡೋದೆ, ಈಗಲೂ ಹಾಕ್ಕೊಂಡಿದ್ದೀನಿ ಅದು,
ಆದರೆ ನಮಗೇನಾಗ್ತದೆ ಅಂತ ಕೇಳಿದ್ರೆ, ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವಾಹ ನ ಪಾಪ ಫಲಮಿಚ್ಛಂತಿ ಪಾಪಂ ಕುರ್ವಂತಿ ಯತ್ನತಃ ಎಂಬುದಾಗಿ ಶಾಸ್ತ್ರ ಹೇಳ್ತದೆ.
ಈಗಲೂ ಹಾಕ್ಕೊಂಡಿದ್ದೀನಿ. ನನಗೆ ತುಂಬ ಖುಷಿ ಆಗ್ತದೆ ಆ ರುದ್ರಾಕ್ಷಿ ಹಾಕಿದ್ಮೇಲೆ ನನ್ನ ಮನಸ್ಸಿಗೆ ನೆಮ್ಮದಿ ಆಯಿತು. ಯಾಕೆಂದರೆ ನಾನು ಒಂದು ಒರಿಜಿನಲ್ಲು ಮರದಿಂದ ಬಿದ್ದಂಥ ಒಂದು ರುದ್ರಾಕ್ಷಿ ಮಣಿನ ಹಾಕ್ಕೊಂಡಿದ್ದೀನಿ ಅನ್ನೋ ಒಂದು ಖುಷಿ ಆಗ್ತಾಯಿದೆ.
ನಮ್ಮ ಕತೆ ಹೇಗಾಗಿದೆ ಅಂತ ಕೇಳಿದ್ರೆ, ಪುಣ್ಯಸ್ಯ ಫಲಮಿಚ್ಛಂತಿ, ಪುಣ್ಯದ ಫಲವಾಗಿರತಕ್ಕಂತಹ ಸುಖ ಯಾರಿಗೂ ದುಃಖ ಬೇಡ.
ಭಕ್ತರು ನನಗೇನೋ ಈಗಲೂ ಕಮ್ಮಿ ಅನಿಸ್ತಾ ಇದೆ. ಕಳೆದ ಬಾರಿ ಬಂದಾಗ ತುಂಬ ಜನ ಇದ್ದರು. ನಮ್ಮಲ್ಲಿ ಅದೊಂದಿದೆ, ನಮ್ಮ ಸುತ್ತಮುತ್ತ ಇರೋ ದೇವಸ್ಥಾನಕ್ಕೆ ನಾವು ಹೋಗಲ್ಲ, ಎಲ್ಲೋ ದೂರ ಇರೋ ದೇವಸ್ಥಾನಕ್ಕೆ ಹುಡ್ಕೊಂಡು ಹೋಗ್ತೀವಿ.
ಆದರೆ ದುಃಖ ಎನ್ನುವಂತಹದ್ದು ನಮಗೆ ಅರಿವಿಲ್ಲದೇನೆ ಬರ್ತಾ ಇರ್ತದೆ.
ಬಟ್ ಇದು ತುಂಬ ವಿಶೇಷವಾದ ದೇವಸ್ಥಾನ.
ಎಲ್ಲರಿಗೂ ಸಹಿತ ಸಿಹಿ ಬೇಕು, ಸಿಹಿ ಯಾರಿಗೂ ಇಷ್ಟ ಇದೆ.
ದಯವಿಟ್ಟು ಪ್ರತಿ ವರ್ಷಕ್ಕೂ ನಾನು ಬರ್ತಾನೆ ಇರ್ತೀನಿ.
ಆದ್ರಿಂದ ಕಹಿ ತಿನ್ನೋರು ಬಹಳ ಕಡಿಮೆ. ಆದ್ರಿಂದ ಆರೋಗ್ಯಕ್ಕೆ ಮೊದಲು ಕಹಿಯೇ ಉತ್ತಮವಾಗಿರ್ತಕ್ಕಂಥ ಆರೋಗ್ಯವನ್ನು ನೀಡ್ತಕ್ಕಂಥದ್ದು ವಸ್ತುತಃ.
ಭಕ್ತರು ಜಾಸ್ತಿ ಆಗಬೇಕು. ಇಲ್ಲಿ ತುಂಬ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಾರೆ. ಎಲ್ಲರೂ ಬನ್ನಿ, ದೇವರ ಆಶೀರ್ವಾದ ಪಡೆಯೋಣ.
ಹಾಗಾಗಿ ಪುಣ್ಯಸ್ಯ ಫಲಮಿಚ್ಛಂತಿ
ನಮಸ್ತೆ.
ತಾವು ಬಂದಾಗ ಏನಾರು ಹರಕೆ ಈಡೇರುತ್ತೆ ಸರ್, ಯಾವ ರೀತಿ?
ಪುಣ್ಯಂ ನೇಚ್ಛಂತಿ ಮಾನವ.
ನಾನು ಇಲ್ಲಿ ಯಾವುದು ಹರಕೆ ಮಾಡ್ಕೊಂಡಿಲ್ಲ.
ನಮಗೆಲ್ಲರಿಗೂ ಕೂಡ ಪುಣ್ಯದ ಫಲವಾದಂತಹ ಸುಖ ಬೇಕು.
ಬಂದಾಗ ಭಕ್ತಿಯಿಂದ ನಾವು ನಮಸ್ಕಾರ ಮಾಡ್ಕೊತೀವಿ.
ಆದರೆ ಪುಣ್ಯ ಕಾರ್ಯವನ್ನ ಮಾಡಲಿ ಅಂತ ಹೇಳಿದ್ರೆ ಅಷ್ಟು ಬೇಗ ನಮ್ಮ ಮನಸ್ಸು ಒಪ್ಪುವುದಿಲ್ಲ.
ನಾನು ಅದೇ ಹೇಳಿದೆ, ರುದ್ರಾಕ್ಷಿ ಮಣಿ ನನಗೆ ಬೇಕು ಅಂತ ತುಂಬ ಹುಡುಕ್ತಾ ಇದ್ದೆ. ಇಲ್ಲೂ ಇವ್ರನ್ನೂ ಕೇಳಿದೆ, ಇಲ್ಲೇನಾದರೂ ನೀವು ರುದ್ರಾಕ್ಷಿ ಮಣಿ ತಂದಿದ್ರೆ ಕೊಡಿ ಅಂತ.
ಹಾಗೆ ನಪಾಪ ಫಲಮಿಚ್ಛಂತಿ ಪಾಪಂ ಕುರುವಂತಿ ಯತ್ನತಃ.
ಅವರೇ ಹೇಳ್ಬಿಟ್ರು, ಇಲ್ಲೇ ರುದ್ರಾಕ್ಷಿ ಮರ ಇದೆ ಸರ್, ಒರಿಜಿನಲ್ ರುದ್ರಾಕ್ಷಿ ಮಣಿ ಕೊಡ್ತೀವಿ ಅಂತ.
ಪಾಪದ ಫಲವಾಗಿರ್ತಕ್ಕಂತಹ ದುಃಖ ನಮಗೆ ಯಾರಿಗೂ ಬೇಡ.
ಆ ಮಣಿ ಹಾಕೊಂಡ್ಮೇಲೆ ನನ್ನ ಮನಸ್ಸಿಗೆ ತುಂಬ ನೆಮ್ಮದಿ ಆಗಿದೆ.
ಆದರೆ ಆ ದುಃಖದಾಯಕವಾಗಿರ್ತಕ್ಕಂತಹ ಕಾರ್ಯ ಮಾಡುವುದರಲ್ಲಿ ಸಂತೋಷ ಇದೆ.
ನಾನು ಹಾಕಿದ್ದೀನಿ, ನನ್ನ ಮಗ ಹಾಕಿದ್ದಾನೆ, ನಾನು ನಮ್ಮ ಮನೇಲಿ ಇರೋರೆಲ್ಲ ಹಾಕಿದ್ದೀವಿ. ನನ್ನ ಮನಸ್ಸಿಗಂತೂ ನೆಮ್ಮದಿ ಆಗಿದೆ ಇಲ್ಲಿ.
ಆದ್ದರಿಂದ ಒಳ್ಳೆಯ ಕೆಲಸ ಮಾಡಿದೆ ಅಂತ ಹೇಳಿದ್ರೆ ನಮ್ಮ ಮನಸ್ಸು ಒಪ್ಪುತ್ತೆ.
ಅದಕ್ಕೆ ನಾನು ಇವತ್ತು ಶೂಟಿಂಗ್ ಇದ್ರೂ ಶೂಟಿಂಗ್ ಹೋಗದೆ ನಾನು ಇಲ್ಲಿಗೆ ಬಂದೆ. ಇಲ್ಲಿ ಮುಗಿಸ್ಕೊಂಡು ನಾನು ಶೂಟಿಂಗ್ ಹೋಗ್ತೀನಿ.
ಆದ್ರಿಂದ ಬೇಡದೆ ಹೋಗಿರುವಂತಹ ಕಾರ್ಯದಲ್ಲಿ ನಮ್ಮ
ನಮಸ್ತೆ.